ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ನಿಮ್ಮ ಮುಖದಲ್ಲಿ ಆದಷ್ಟು ಓಪನ್ ಪೋರ್ಸ್ ಆಗಿಬಿಟ್ಟಿದೆ ಹಾಗೂ ನಿಮ್ಮ ಮುಖದಲ್ಲಿ ಮೊದಲಿನಂತೆ ಹೊಳಪು ಇಲ್ಲ ಹಾಗೂ ಸ್ಕಿನ್ ಸಾಕಷ್ಟು ಡಲ್ ಆಗಿಬಿಟ್ಟಿದೆ ಹಾಗೂ black heads white head problem ನಿಮಗೆ ಆಗ್ತಾಯಿದೆ ಹಾಗೂ ಮೊಡವೆಗಳೇ ಆಗ್ತಾಯಿದೆ, ಅದ್ರ ಕಲೆಗಳು ಹೋಗ್ತಾ ಇಲ್ಲ ಹಾಗೂ ನೀವು ಕಾಸ್ಮೆಟಿಕ್ಸ್ ಯೂಸ್ ಮಾಡಿ ಕೆಮಿಕಲ್ನ ನಮ್ಮ ತಮ್ಮ ಮುಖವನ್ನು ಹಾಳು ಮಾಡ್ಕೋತಾ ಇದ್ದೀರಾ. ಹಾಗೆ ಮಾಡ್ಕೊಳ್ಬೇಡಿ, ಏಕೆಂದರೆ ನಮಗೆ ಸಾಕಷ್ಟು ನ್ಯಾಚುರಲ್ ಹೋಮ್ ರೆಮಿಡೀಸ್ ಇದೆ. ಅದನ್ನು ಬಳಸಿ ನಾವು ನ್ಯಾಚುರಲ್ ಆಗಿ ತಮ್ಮ ಮುಖವನ್ನು ಗ್ಲೋ ಮಾಡ್ಕೊಳ್ಬಹುದು ಹಾಗೂ ಶೈನಿ ಕೂಡ ಮಾಡ್ಕೊಳ್ಬಹುದು. ಇಲ್ಲಿ ನೋಡಿ, ನಾನು ಮೊಟ್ಟ ಮೊದಲಿಗೆ ಈ ಒಂದು ರೆಮಿಡಿಯನ್ನು ಮಾಡೋಕ್ಕೆ ಟೊಮ್ಯಾಟೊ ಟೊಮ್ಯಾಟೊ ನ್ಯಾಚುರಲ್ ಸ್ಕ್ರಬ್ ಆಗಿ ನಮ್ಮ ಮುಖದಲ್ಲಿ ಕಾರ್ಯ ಮಾಡುತ್ತೆ. ಟೊಮ್ಯಾಟೊನಲ್ಲಿ ಇರ್ತಕ್ಕಂಥ ವೈಟಮಿನ್ ಸಿ ಪದಾರ್ಥ ನಮ್ಮ ಡೆಡ್ ಸ್ಕಿನ್ನ ತೆಗೆದುಹಾಕಿ ನಮ್ಮ ಸ್ಕಿನ್ಸ್ನಲ್ಲಿ ಒಂದು ಹೊಳಪನ್ನು ಕೊಡುತ್ತೆ. ಹಾಗೂ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಯಾರಿಗೆಲ್ಲ ಪ್ರಾಬ್ಲಮ್ ಇದೆ ಹಾಗೂ ಯಾರ ಸ್ಕಿನ್ ತುಂಬಾ ಡಲ್ ಆಗಿಬಿಟ್ಟಿದೆಲ್ಲ ಅವ್ರಿಗಾಗಿ ಈ ಒಂದು ರೆಮಿಡಿ. ಈ ಥರ ನೋಡಿ, ನಾನು ಇವಾಗ ಟೊಮೆಟೊನ ಮಧ್ಯಭಾಗದೆಲ್ಲ ಕಟ್ ಮಾಡ್ಕೊಂಡು ಇದಕ್ಕೆ ಇನ್ಸ್ಟಂಟ್ ಕಾಫಿ, ಯಾವ ಕಂಪನಿ ಕಾಫಿ ಆದರೂ ಪರವಾಗಿಲ್ಲ, ಆದರೆ ಕಾಫಿ ಏನಂದರೆ ನ್ಯಾಚುರಲ್ ಸ್ಕ್ರಬ್ ಆಗಿ ನಮ್ಮ ಮುಖದ ಮೇಲೆ ಕಾರ್ಯ ಮಾಡಿ ಡೆಡ್ ಸ್ಕಿನ್ಸನ್ನು ತೆಗೆದುಹಾಕಿ ನಮ್ಮ ಮುಖದಲ್ಲಿ ಇರ್ತಕ್ಕಂಥ ಸ್ಕಿನ್ಸ್ ಸೆಲ್ಸನ್ನು ಆ್ಯಕ್ಟಿವ್ ಮಾಡಿ ನಮ್ಮ ಮುಖಕ್ಕೆ ಒಂದು ಒಳ್ಳೆ ಹೊಳಪನ್ನು ಕೊಡುತ್ತೆ. ಹಾಗೂ ಯಾರ್ದೆಲ್ಲ ಸ್ಕಿನ್ ತುಂಬಾ ಡಲ್ ಆಗಿಬಿಟ್ಟಿದೆಲ್ಲ ಅವ್ರಿಗೂ ಸಹ ಗ್ಲೋ ಪಡೆಯೋಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಿ ನೋಡಿ, ನಾನು ಕಾಫಿ ಆ್ಯಡ್ ಮಾಡ್ಕೊಂಡಿದ್ದ ತಕ್ಷಣ ಇದಕ್ಕೆ ಇನ್ನೊಂದು ಪದಾರ್ಥ ಏನಂದರೆ ಸಕ್ಕರೆ. ಸಕ್ಕರೆ ಸಹ ನ್ಯಾಚುರಲ್ ಸ್ಕ್ರಬ್ಬಿಂಗ್ ಥರ ಕೆಲಸ ಮಾಡುತ್ತೆ. ನಾವು ಪಾರ್ಲರ್ಗೆ ಹೋಗಿ ಸಾಕಷ್ಟು ಸುಮಾರು ಹಣವನ್ನು ಖರ್ಚು ಮಾಡಿ ನಮ್ಮ ಸ್ಕಿನ್ನ ಗೋ ಗ್ಲೋ ಮಾಡ್ಕೊಳ್ಬೇಕು ಅಂತ ಇಲ್ಲ. ಈ ಥರ ಮನೆ ಪದಾರ್ಥಗಳನ್ನು ಪಡ್ಕೊಂಡು ನ್ಯಾಚುರಲ್ ಆಗಿ ಕೂಡ ನಮ್ಮ ಮುಖವನ್ನು ನಾವು ಹೊಳಪನ್ನು ತೊಳ್ಕೊಬಹುದು ಹಾಗೂ ಸಾಫ್ಟ್ ಕೂಡ ಕ್ಲೀನ್ ಕೂಡ ಮಾಡ್ಕೋಬಹುದು. ಇವಾಗ ನೋಡಿ, ಇದಕ್ಕೆ ನಾನು ಸ್ವಲ್ಪ ಜೇನುತುಪ್ಪ ಅಂದರೆ ಹನಿ ಕೂಡ ಆ್ಯಡ್ ಮಾಡ್ಕೋತೀನಿ. ಹನಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಇದು ನಮ್ಮ ಮುಖಕ್ಕೆ ಹೊಳಪನ್ನು ನೀಡೋಕ್ಕೆ ಹೆಲ್ಪ್ ಮಾಡುತ್ತೆ. ಈ ಒಂದು ವಿಡಿಯೋನಲ್ಲಿ ಇವತ್ತು ನಾನು ನಿಮಗೆ ಎರಡು ಟಿಪ್ಸನ್ನು ಹೇಳ್ಕೊಡ್ತೀನಿ. ಇದು ಫಸ್ಟ್ ಸ್ಟೆಪ್. ಈ ಒಂದು ಫಸ್ಟ್ ಸ್ಟೆಪ್ ಆದ ನಂತರ ನಾನು ನಿಮಗೆ ಎರಡೇ ಸ್ಟೆಪ್ ಎರಡನೇ ಸ್ಟೆಪ್ ಕೂಡ ಹೇಳ್ಕೊಡ್ತೀನಿ. ಅದನ್ನು ಸಹ ಹೇಗೆ ಅಪ್ಲೈ ಮಾಡ್ಕೊಳ್ಳೋದಂತ ಪೂರ್ತಿ ಮಾಹಿತಿ ಈ ಒಂದು ವಿಡಿಯೋನೆಲ್ಲ ಕೊಡ್ತೀನಿ. ಹಾಗಾದರೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ಖಂಡಿತ ನೋಡಿ. ಹಾಗೂ ನೀವು ಕೂಡ ನ್ಯಾಚುರಲ್ ಆಗಿ ನಿಮ್ಮ ಸ್ಕಿನ್ನ ಹೊಳಪನ್ನು ಕೊಡೋಕ್ಕೆ ಹಾಗೂ ಡೆಡ್ ಸ್ಕಿನ್ನನ್ನು ತೆಗೆದುಹಾಕೋಕ್ಕೆ, ಯಾರಿಗೆಲ್ಲ ಡಾರ್ಕ್ ಸರ್ಕಲ್ಸ್ ಪ್ರಾಬ್ಲಮ್ ಇದೆ, ನಿಮ್ಮ ಮುಖದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಇದೆ. ಈ ಥರ ನಿಮ್ಮ ಮುಖದ ಮೇಲೆ ಇದನ್ನು ಸ್ಕ್ರಬ್ ಮಾಡ್ಕೋಬೇಕು. ಅಂದರೆ ಒಂದು ಹತ್ತು ಹದಿನೈದು ನಿಮಿಷ ಈ ಥರ ಇವೇನು ಟೊಮ್ಯಾಟೊ ಸ್ಕ್ರಬ್ನ ನಾವು ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಈ ಥರ ನಿಮ್ಮ ಮುಖದ ಮೇಲೆ ಆ್ಯಂಟಿ ಕ್ಲಾಕ್ ವೈಸ್ ಈ ಥರ ತಿರುಗಿಸ್ತಾ ಇರಬೇಕು, ಅಂದರೆ ಸ್ಕ್ರಬ್ ಮಾಡ್ತಾ ಇರಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ನಮ್ಮ ಮುಖದಲ್ಲಿರ್ತಕ್ಕಂಥ ಡೆಡ್ ಸ್ಕಿನ್ ಸೆಲ್ಸ್ ಹೊರಟೋಗಿ ಹಾಗೂ ನಮ್ಮ ಮುಖದಲ್ಲಿ ರಕ್ತ ಸಂಚಲನೆ ಒಳ್ಳೆ ರೀತಿಯಲ್ಲಿ ಆಗಿ ಈ ಒಂದು ಸೆಲ್ಸ್ ಆ್ಯಕ್ಟಿವೇಟ್ ಆಗಿ ನಮ್ಮ ಮುಖಕ್ಕೆ ಒಂದು ನ್ಯಾಚುರಲ್ ಹೊಳಪನ್ನು ಕೊಡುತ್ತೆ. ಹಾಗಾಗಿ ಈ ಥರ ಮಾಡ್ಕೋಬೇಕಾಗುತ್ತೆ. ಒಂದು ಹತ್ತು ಹದಿನೈದು ನಿಮಿಷ ನೀವು ಈ ಥರ ಮಾಡಿಕೊಂಡ್ರೆ ಇನ್ಸ್ಟೆಂಟ್ ಆಗಿ ಗ್ಲೋ ಹಾಗೂ ನಿಮ್ಮ ಮುಖವನ್ನು ಕ್ಲೀನ್ಸಿಂಗ್ ಮಾಡ್ಕೊಬಹುದು. ಪಾರ್ಲರ್ನಲ್ಲಿ ಹೋಗಿ ನೋಡಿ ನಾವು ಎಷ್ಟೆಲ್ಲ ಹಣವನ್ನು ಖರ್ಚು ಮಾಡಿ ಮಾಡ್ಕೊಳ್ಳೋದು, ಆಗ ಒಂದು ರೂಪಾಯಿ ಖರ್ಚಿದಲ್ಲಿ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಇದನ್ನು ಮಾಡ್ಕೋಬೋದು. ನೋಡಿ, ಇದಕ್ಕೆ ಒಂದು ಹತ್ತೈದು ನಿಮಿಷ ಆದ ನಂತರ ನಾನು ಒಳ್ಳೆ ರೀತಿಯಲ್ಲಿ ಇದಕ್ಕೆ ಸ್ವಚ್ಛವಾಗಿ ತೊಳ್ಕೊಂಡು ಬಂದೀನಿ. ನೀವು ನೋಡಬಹುದು ಈ ಡಿಫ್ರೆನ್ಸ್ ಎಷ್ಟು ಒಳ್ಳೆ ರೀತಿಯಲ್ಲಿ ಬಿಳಿ ಆಗಿಬಿಟ್ಟಿದೆ ಅಂತ. ಇದು ಮಾಡಿದ ತಕ್ಷಣ ಸೆಕೆಂಡ್ ಸ್ಟೆಪ್ ಅಂದರೆ ಮೊದಲು ನಮ್ಮ ಮುಖಕ್ಕೆ ನಾವು ಸ್ಕ್ರಬ್ ಮಾಡ್ಕೋಬೇಕು, ಕ್ಲಿನ್ಸಿಂಗ್ ಮಾಡ್ಕೋಬೇಕು. ನಂತರ ಈ ಒಂದು ಫೇಸ್ ಪ್ಯಾಕ್ನ ನೀವು ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಮುಖದಲ್ಲಿ ಇನ್ಸ್ಟೆಂಟ್ ಆಗಿ ಗ್ಲೋವನ್ನು ಬರುತ್ತೆ ಹಾಗೂ ನೀವು ಹೊಳಪನ್ನು ನಿಮ್ಮ ಮುಖದಲ್ಲಿ ಕಾಣ್ತೀರಿ ಹಾಗೂ ಕಾಂತಿವಂತ ಇರೋ ಮುಖ ನೀವು ಪಡ್ಕೊಳ್ತೀರಿ. ಎಲ್ಲಾದರೆ ಫಂಕ್ಷನ್ಗೆ ಹೋಗಬೇಕು, ಪಾರ್ಟೀಸ್ಗೆ ಹೋಗಬೇಕು ಅಥವಾ ಆಫೀಸ್ಗೆ ಹೋಗಬೇಕು ಅಂದಾಗ ನಮಗೆ ಈ ಥರ ಇನ್ಸ್ಟೆಂಟ್ ಪ್ಯಾಕ್ಸನ್ನು ಮಾಡ್ಕೊಂಡು ನಾವು ನಮ್ಮ ಮುಖಕ್ಕೆ ಅಪ್ಲೈ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ನಮ್ಮ ಮುಖಕ್ಕೆ ಇನ್ಸ್ಟೆಂಟ್ ಗ್ಲೋ ಕೂಡ ಬರುತ್ತೆ. ಹಾಗೂ ನಮ್ಮ ಹತ್ರ ಟೈಮ್ ಇಲ್ದಾಗ ನ್ಯಾಚುರಲ್ವಾಗಿ ಈ ಥರ ಈಸಿ ರೆಮಿಡೀಸ್ನ ಮಾಡಿಕೊಂಡ್ರೆ ನ್ಯಾಚುರಲ್ವಾಗಿ ತಮ್ಮ ಮುಖವನ್ನು ಕಪ್ ಬಿಳಿ ಕೂಡ ಮಾಡ್ಕೊಳ್ಬೋದು, ಗ್ಲೋಯಿಂಗ್ ಕೂಡ ಮಾಡ್ಕೊಳ್ಬೋದು. ಇವಾಗ ಇದಕ್ಕೆ ನಾನು ಟ್ಯಾಲ್ಕಮ್ ಪೌಡರ್, ನೀವು ಯಾವ ಪೌಡ್ರ್ ಬಳಸ್ತೀರಲ್ವ ಅದನ್ನು ಅಪ್ಲೈ ಮಾಡ್ಕೊಳ್ಬೇಕು. ನೋಡಿ, ಫೇರ್ ಆ್ಯಂಡ್ ಲವ್ಲಿ ಅಂತೂ ಪ್ರತಿಯೊಬ್ಬರ ಮನೆಯಲ್ಲಿ ಇರುತ್ತೆ. ಅದನ್ನು ಒಂದು ಸ್ಪೂನಷ್ಟು ಹಾಕ್ಕೊಂಡು ನಂತರ ಇದಕ್ಕೆ ಟ್ಯಾಲ್ಕಮ್ ಪೌಡರ್ನ ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡು ಇದಕ್ಕೆ ಎರಡೂಗಳನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಫೇರ್ ಆ್ಯಂಡ್ ಲವ್ಲಿ ಸಹ ಎಲ್ಲರ ಮನೆಯಲ್ಲಿ ಇರುತ್ತೆ. ಅದಕ್ಕೆ ನೀವು ಅದಕ್ಕೆ ಡೈರೆಕ್ಟ್ ಅಪ್ಲೈ ಮಾಡ್ಕೋ ಬದಲು ಈ ಥರ ರೆಮಿಡಿನ ರೆಡಿ ಮಾಡಿ ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಂಡು ಹಚ್ಕೊಂಡ್ರೆ ನಿಮ್ಮ ಮುಖದಲ್ಲಿ ಒಂದು ಹೊಸ ಕಾಂತಿಯನ್ನು ನೀವು ಪಡೆಯುತ್ತೀರ ಫ್ರೆಂಡ್. ಇವಾಗ ಮೊದಲೇ ನಾನು ಒಂದು ಹಾಫ್ ಟೊಮೆಟೊನ ಯೂಸ್ ಮಾಡಿದ್ದೀನಿ. ಈ ಉಳಿದಿರುವಂಥ ಟೊಮಾಟೊನ ತೊಗೊಂಡು ಇದರ ಒಂದು ರಸವನ್ನು ಈ ಒಂದು ಪೇಸ್ಟ್ನಲ್ಲಿ ಹಾಕೋತಾ ಇದ್ದೀನಿ. ಟೊಮೆಟೊನಲ್ಲಿ ನೋಡಿ ಸಾಕಷ್ಟು ಒಳ್ಳೆಯ ಪದಾರ್ಥಗಳು ಇರುತ್ತೆ. ಇದು ನಮ್ಮ ಸ್ಕಿನ್ಗೆ ಡೆಡ್ ಸ್ಕಿನ್ಸ್ ತೆಗೆಯೋಕ್ಕೆ ಸಹಾಯ ಮಾಡುತ್ತೆ ಹಾಗೂ ವೈಟಮಿನ್ ಸಿ ಪದಾರ್ಥ ಇರೋದ್ರಿಂದ ಇದು ನಮ್ಮ ಮುಖಕ್ಕೆ ಕ್ಲೀನ್ ಮಾಡೋಕ್ಕೆ ಸಾಕಷ್ಟು ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇಲ್ಲಿ ನಾನು ಟೊಮೆಟೊ ಜ್ಯೂಸನ್ನು ಹಾಕ್ಕೊಂಡಿದ್ದೀನಿ. ಈ ಥರ ನೀವು ನ್ಯಾಚುರಲ್ ರೆಮಿಡೀಸ್ನ ಮಾಡ್ಕೊಂಡು ಸಹ ನಿಮ್ಮ ಮುಖಕ್ಕೆ ನೀವು ಇನ್ಸ್ಟೆಂಟ್ ಗ್ಲೋನ ತರ್ಕೊಳ್ಬಹುದು.
ಎಷ್ಟು ನಾವು ಹಣ ಖರ್ಚು ಮಾಡಿ ಸಾಕಷ್ಟು ಎಷ್ಟೋ ಅಂದರೆ ಕ್ರೀಮ್ಗಳು ತರ್ತೀವಿ, ಫೇಸ್ ಸೀರಮ್ಸ್ ತರ್ತೀವಿ, ಮಾಯ್ಶ್ಚರೈಸರ್ ತರ್ತೀವಿ, ಆದರೆ ಏನೂ ಅಗತ್ಯ ಇಲ್ಲ. ಮನೆಗಳಲ್ಲೇ ಸಿಗುವಂಥ ಪದಾರ್ಥಗಳನ್ನು ಬಳಸಿ ನ್ಯಾಚುರಲ್ ಆಗಿ ನೀವು ಮಾಡ್ಕೋಬೋದು. ಇವಾಗ ಇದಕ್ಕೆ ನಾನು ಒಂದು ಚಿಟಿಕೆ ಅಷ್ಟು ಅರಿಶಿಣ ಸಹ ಸೇರಿಸಿದ್ದೀನಿ. ನಂತರ ಇದಕ್ಕೆ ನಾನು ಗುಲಾಬ್ ಜೆಲ್ ಅಂದರೆ ರೋಸ್ ವಾಟರ್, ಇದು ಏನಂದರೆ ನಮ್ಮ ಮುಖಕ್ಕೆ ಡಿಟಾಕ್ಸ್ ಮಾಡುತ್ತೆ, ನಮ್ಮ ಸೆಲ್ಸ್ನ ಆ್ಯಕ್ಟಿವೇಟ್ ಮಾಡುತ್ತೆ ಹಾಗೂ ನಮ್ಮ ಸ್ಕಿನ್ಗೆ ಸ್ಮೂತ್ ಇರೋಕ್ಕೆ ಹಾಗೂ ಸಾಫ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ದಿನ ರಾತ್ರಿ ಕೂಡ ಅಂದರೆ ಪ್ರತಿದಿನ ಮಲಗೋವಾಗ ಬರೀ ರೋಸ್ ಜೆಲ್ನ ನಿಮ್ಮ ಮುಖದ ಮೇಲೆ ಅಪ್ಲೈ ಮಾಡಿರಿ ಮಾಡಿ ಮಲ್ಕೊಂಡ್ರೆ ನಿಮಗೆ ಸ್ವಲ್ಪ ದಿನದಲ್ಲಿ ನಿಮ್ಮ ಮುಖದಲ್ಲಿ ಗ್ಲೋವನ್ನು ಕಾಣ್ಬೋದು ಹಾಗೂ ನಿಮ್ಮ ಸ್ಕಿನ್ ಏನಿದೆ ಅದು ಪೂರ್ತಿಯಾಗಿ ಸಾಫ್ಟ್ ಆಗಿಬಿಡುತ್ತೆ. ಇವಾಗ ಈ ಒಂದು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಫೇಸ್ ಪ್ಯಾಕ್ನ ಈ ಥರ ನಿಮ್ಮ ಮುಖದ ಮೇಲೆ ಒಂದು ಅಂದರೆ ಜಾಸ್ತಿ ಪ್ರೆಷರ್ ಹಾಕಬಾರ್ದು, ಸ್ವಲ್ಪ ಈ ಥರ ನೋಡಿ ಲೈಟಾಗಿ ಈ ಥರ ಎಲ್ಲ ಕಡೆ ಅಪ್ಲೈ ಮಾಡ್ಕೊಳ್ಬೇಕು. ಹಾಗೂ ಸ್ವಲ್ಪ ಸ್ವಲ್ಪ ಜಾಸ್ತಿ ಪ್ರೆಷರ್ ಹಾಕಲ್ದೆ ಈ ಥರ ಏನಂದರೆ ಎಲ್ಲ ಕಡೆ ಚೆನ್ನಾಗಿ ಅಂಟಿಸ್ಕೊಳ್ಬೇಕು. ಈ ಥರ ನೀವು ಮಾಡ್ಕೊಳ್ಳೋದ್ರಿಂದ ಇವು ಎರಡು ಸ್ಟೆಪ್ಸ್ನ ನೀವು ಕಂಟಿನ್ಯೂ ಮಾಡಿದ್ರೆ ನಿಮ್ಮ ಮುಖಲ್ಲಿ ನೀವು ಒಂದು ಹೊಸ ಹೊಳಪನ್ನು ಕಾಣ್ತೀರಾ ಹಾಗೂ ನಿಮ್ಮ ಡೆಡ್ ಸ್ಕಿನ್ಸ್ ಹೋಗಿ ನಿಮಗೆ ಒಂದು ಕಾಂತಿವಂತ ಮುಖವನ್ನು ಪಡಿತೀರಾ. ಹಾಗೂ ಯಾರಿಗೆಲ್ಲ ಪಿಂಪಲ್ಸ್ ಪ್ರಾಬ್ಲಮ್ ಇದೆ, ಬ್ಲ್ಯಾಕ್ ಹೆಡ್ಸ್ ಪ್ರಾಬ್ಲಮ್ ಇದೆಯಲ್ಲ, ಅವ್ರಿಗೂ ಸಹ ಒಂದು ಈ ಒಂದು ರೆಮಿಡಿ ನನ್ನದೇ ಯೂಸ್ ಆಗುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ ಹಾಗೂ ನಿಮಗೆ ಈ ಒಂದು ಟಿಪ್ ಹೇಗೆ ನಿಮ್ಮನ್ನು ಯೂಸ್ ಆಯಿತು ಅಂತ ಇಲ್ಲ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವೀಡಿಯೋನಲ್ಲಿ. ಬಾಯ್ ಬಾಯ್.